ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತ್ಯಾಕೋ ಮಾತನಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. ನಿನ್ನೆಯಿಂದ ನಾನು ಸುಮ್ಮನೆ ಕುಳಿತಿದ್ದೇನೆ. ಮಾತನಾಡುತ್ತಿದ್ದರೆ ಏನು ಮಾತನಾಡೋದು, ಹೇಗೆ ಮಾತನಾಡೋದು ಗೊತ್ತಿಲ್ಲ ನನಗೆ. ನಿನ್ನೆ ನಾನು ಯಾವ ಸುದ್ದಿಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆನೋ ಅದೇ ಸುದ್ದಿ ಇವತ್ತು ಪತ್ರಿಕೆಗಳಲ್ಲಿ ಮುಖಪುಟದ ಸುದ್ದಿಯಾಗಿ ಬಂದಿದೆ. ಸುದ್ದಿ ಒಂದು ಪತ್ರಿಕೆಯ ಶೀರ್ಷಿಕೆ ಹೀಗಿದೆ: ಮಸೀದಿ ಕೆಡವಿದ್ದು ಸಮಾಜ ಘಾತುಕರು, ಎಲ್ಲ ಆರೋಪಿಗಳು ಖುಲಾಸೆ, CBI ನ್ಯಾಯಾಲಯದ ತೀರ್ಪು. 28 ವರ್ಷಗಳ ಹಿಂದೆ ಬಾಬ್ರಿ ಮಸೀದಿ ಉರುಳಿತ್ತು. ಅದಾದ ಮೇಲೆ ಈಗ ಅದಕ್ಕೆ ಸಂಬಂಧಪಟ್ಟ ತೀರ್ಪು ಬಂದಿದೆ. 28 ವರ್ಷಗಳಿಂದ ಹಿಂದೆ ಈ ಮಸೀದಿ ಉರುಳಿದ ಸಂದರ್ಭದಲ್ಲಿ ಆ ದೃಶ್ಯ ಏನಿತ್ತು ಅದು ಇವತ್ತು ಕೂಡ ನನ್ನ ಕಣ್ಣು ಮುಂದೆ ಹಸಿರಾಗಿದೆ. ಒಂದೆಡೆ ಕರಸೇವಕರು ದೇಶಾದ್ಯಂತದಿಂದ ಬಂದು ಅಯೋಧ್ಯೆಗೆ ಸೇರಿದ ಕರಸೇವಕರು ಈ ಒಂದು ಮಸೀದಿಯನ್ನು ಉರುಳಿಸಿದರು. ಅವರಲ್ಲಿ ವಿಜೃಂಭಣೆ ಇತ್ತು, ಅವರ ಕೈಯಲ್ಲಿ ಶಸ್ತ್ರಾಸ್ತ್ರಗಳಿದ್ವು, ಇನ್ನೊಂದು ಕೈಯಲ್ಲಿ ಭಗವಾ ಜೆಂಡ ಇತ್ತು. ನೋಡ್ತಾ ಇದ್ದಂತೆ ಪುರಾತನವಾದ ಆ ಕಟ್ಟಡ ಉರುಳಿ ಹೋಯಿತು. ಆಗ ವಿಜೃಂಭಿಸ್ತಿದ್ದವರು ಹಲವು ಜನ. ಈಗೇನು ಖುಲಾಸೆಗೊಂಡ 32 ಜನ ಏನೋ ಆರೋಪಿತರಿದ್ದಾರೆ, ಅವರು ಆಗ ಸಂತೋಷ ಪಡ್ತಾ ಇದ್ದರು. ಉಮಾಭಾರತಿ ಮುರಳಿ ಮನೋಹರ್ ಜೋಶಿಯ ಬೆನ್ನಿಗೆ ಆತು ನಿಂತು ವಿಜೃಂಭಣೆಯಿಂದ ಜಯಘೋಷ ಮಾಡ್ತಾಯಿದ್ರು. ಇಡೀ ಒಂದು ಈ ಉರುಳುವರೆಗಿನ ಘಟನೆಗೆ ಕಾರಣರಾದ ರಥಯಾತ್ರೆ ನಡೆಸಿದ ಅಡ್ವಾಣಿಯವರು ಸಂತಸದಿಂದ ಆ ಕ್ಷಣದಲ್ಲಿ ಬೀಗ್ತಾ ಇದ್ದರು. ಜಯಘೋಷ, ಜಯಘೋಷ, ಜಯಘೋಷ. ಬಹುತೇಕ BJP ನಾಯಕರುಗಳು ಈ ಒಂದು ಮಸೀದಿ ಉರುಳಿದ್ದನ್ನು ಸ್ವಾಗತಿಸಿದರು. ನಿನ್ನೆ ಅದೇ ದೃಶ್ಯ ನನಗೆ ಕಂಡುಬಂತು. ವಿಜೃಂಭಣೆ, ಸಂತೋಷ.
ಹಾಗೆಯೇ ತಾವು ಮಾಡಿದ ಕೃತ್ಯ ಇದೆಯಲ್ಲ, ಅದನ್ನು ಸಮರ್ಥಿಸಿಕೊಳ್ಳುವಂಥದ್ದು. ಆದರೆ ನನಗೆ ನ್ಯಾಯಾಲಯದ ಈ ತೀರ್ಪಿನ ಮೇಲೆ ನ್ಯಾಯಾಲಯದ ಬಗ್ಗೆ ಗೌರವ ಇಟ್ಟುಕೊಂಡು ಕೆಲವು ಅಂಶಗಳನ್ನು ನೋಡೋಣ. ಮಸೀದಿ ಕೆಡವಿದ್ದು ಸಮಾಜಘಾತುಕರು ಅಂತ ನ್ಯಾಯಮೂರ್ತಿ ಯಾದವ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಅದಕ್ಕೆ ಅನುಮಾನ ಬೇಕಾಗಿಲ್ಲ, ಸಮಾಜಘಾತುಕರೇ ಇಂಥ ಕೃತ್ಯವನ್ನು ಮಾಡೋದಕ್ಕೆ ಸಾಧ್ಯ. ಸಮಾಜಘಾತುಕರು ಈ ಮಸೀದಿಯನ್ನು ಕೆಡಗಿದ್ದಾರೆ ಅನ್ನುವುದು ನ್ಯಾಯಾಲಯಕ್ಕೆ ಕನ್ವಿನ್ಸ್ ಆಗಿದೆ. ಆದರೆ ಸಮಾಜಘಾತುಕರು ಯಾರು ಅನ್ನೋದೇನಿದೆ ಅದು ಕನ್ವಿನ್ಸ್ ಆಗಿಲ್ಲ. ಎಲ್ಲ ಆರೋಪಿತರನ್ನು ಖುಲಾಸೆ ಮಾಡಲಾಗಿದೆ. ಆ ಖುಲಾಸೆ ಮಾಡುವುದಕ್ಕೆ ಕಾರಣ ನೀಡಲಾಗಿದೆ. ಹಾಗಿದ್ದರೆ ಈ ಮಸೀದಿ ಕೆಡಗಿದವರು ಕರಸೇವಕರು, ಕರಸೇವಕರ ನೇತೃತ್ವವನ್ನು ವಹಿಸಿದವರು ಲಾಲ್ ಕೃಷ್ಣ ಅದ್ವಾನಿಯವರು, ಕಲ್ಯಾಣ್ ಸಿಂಗ್ ಅವರು, ಉಮಾಭಾರತಿಯವರು, ಕಟಿಯಾರ್ ಅವರು. ಆದರೆ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಇವು ಯಾರೂ ಕೂಡ ಮಸೀದಿ ಕೆಡುವುದಕ್ಕೆ ಪ್ರಚೋದನೆ ನೀಡಿಲ್ಲ. ಈ ಘಟನೆ ನಡೆಯುವುದಂತೆ ತಡೆಯೋದಕ್ಕೆ ಇವರೆಲ್ಲ ಯತ್ನ ನಡೆಸಿದರು ಅನ್ನುವ ಮಾತನ್ನು ನ್ಯಾಯಾಲಯ ಹೇಳುತ್ತೆ. ಹಾಗಿದ್ದರೆ ಓ ಸಮಾಜಘಾತಕರು ಕೆಡಗಿದರು ಅಂತೀರಿ, ಸಮಾಜಘಾತಕರು ಯಾರು ಅಂತ ತೀರ್ಮಾನಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಈ ಒಂದು ತೀರ್ಪು ಏನಿದೆ, ಈ ತೀರ್ಪು ಹೀಗೆ ಬರುತ್ತೆ ಅಂತ ಇದು ನಿರೀಕ್ಷಿತ ಆಗಿತ್ತ? ಬಹಳಷ್ಟು ವಾಹಿನಿಗಳಿಗೆ ಈ ತೀರ್ಪು ನಿರೀಕ್ಷಿತ ಅಂತ ನನಗೆ ಅನಿಸುತ್ತೆ. BJPಗೆ big day, big day, big day ಅಂತ ಎರಡು ದಿನಗಳಿಂದ ಮಾಧ್ಯಮಗಳು ಉಜ್ತಾನೆ ಇದ್ದವು. ಅಂದರೆ ಅದು ಬಿಗ್ ಡೇ ಅವರಿಗೆ ಜಯ ಆಗುತ್ತೆ ಅಂಥೇಳಿ ಗೊತ್ತಿತ್ತು. ಕನ್ನಡದ ನಂಬರ್ 1 ಚಾನಲ್ನ ಆ್ಯಂಕರ್ ಒಬ್ಬರು ತೀರ್ಪು ಹೀಗೆ ಬರುತ್ತೆ ಅಂತಲೂ ಹೇಳ್ತಿದ್ರು. ಯಾಕೆಂದರೆ ಇವರೇ ಕೆಡೋದಕ್ಕೆ ಪ್ರಚೋದನೆ ನೀಡಿದ್ರು ಅಂತ ಸಾಕ್ಷ್ಯ ಕೊಡೋಕ್ಕಾಗಲ್ಲ ಕಣ್ರಿ, ಇವರೆಲ್ಲ ಖುಲಾಸೆಯಾಗಿ ಬರ್ತಾರೆ, ಅನುಮಾನನೇ ಇಲ್ಲ ಅಂತ ಅವರು ಮಾತಾಡ್ತಿದ್ರು. ಸೊ ಇವರಿಗೆಲ್ಲ ಗೊತ್ತಿತ್ತು, ನಮ್ಮಂಥ ಸಾಮಾನ್ಯ ಜನರಿಗೆ ಗೊತ್ತಿರಲಿಲ್ಲ. ನಮಗೆ ತೀರ್ಪು ಹೀಗೆ ಬರಬಹುದು, ನ್ಯಾಯಾಲಯಕ್ಕೆ CBI convince ಮಾಡೋದಕ್ಕೆ ಕಷ್ಟ ಆಗ್ಬೋದು ಅಂತ ಅನಿಸ್ತಿತ್ತು ನಮಗೆಲ್ಲ. ಯಾಕಂದರೆ ನ್ಯಾಯಾಲಯವನ್ನು ಇತ್ತೀಚಿನ ದಿನಗಳಲ್ಲಿ ಕನ್ವಿನ್ಸ್ ಮಾಡೋದು ಅಷ್ಟು ಸುಲಭ ಅಲ್ಲ.
ಈ ಘಟನೆ ಸಮಾಜಘಾತಕರು ಮಾಡಿದ್ದು ಅನ್ನೋದು ಗೊತ್ತಿರುವ ನ್ಯಾಯಾಲಯಕ್ಕೆ, ಗೊತ್ತಾಗಿರುವ ನ್ಯಾಯಾಲಯಕ್ಕೆ ಇಂಥವರೇ ಮಾಡಿದ್ರು ಅಂಥೇಳಿ ಸಾಕ್ಷ್ಯಾಧಾರಗಳನ್ನು ಒದಗಿಸೋದಿದೆಯಲ್ಲ, ಅದು ಸುಲಭವಾದ್ದಲ್ಲ. CBI failed. CBIನ ಈ ವೈಫಲ್ಯ ಏನಿದೆ ಅದು ಉದ್ದೇಶಪೂರ್ವಕವಾದದ್ದೇ, ದುರುದ್ದೇಶಪೂರ್ವಕವಾದದ್ದೇ. CBI ವಿಫಲ ಆದದ್ದಲ್ಲಿ CBI ವಿಫಲ ಆಗಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ದೆ. ಏನೋ ಒಂದು ಇರಬೇಕಲ್ವಾ? CBI ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಈಗ ಮೇಲ್ಮನವಿ ಸಲ್ಲಿಸೋದು ಸಲ್ಲಿಸಲ್ಲ ಅಂತ ನನಗೆ ಅನಿಸುತ್ತೆ. ಮೇಲ್ಮನವಿ ಸಲ್ಲಿಸುವ ಪ್ರಶ್ನೆ ಸಾಧ್ಯತೆ ಕಾಣಲ್ಲ. ಅಂದರೆ ಇದೇ ಅಂತಿಮ. 96 ವರ್ಷದ ಅಡ್ವಾಣಿ ಮನೆಯಲ್ಲಿ ಕೂತು ಸ್ವೀಟ್ ತಿಂದರು. ಮುರಳಿ ಮನೋಹರ್ ಜೋಶಿ ಸಂತೋಷದಿಂದ ವಿಜೃಂಭಿಸಿದರು. ಪ್ರತಿಯೊಬ್ಬರೂ ಕೂಡ ಮಸೀದಿ ಉರುಳಿದ್ದನ್ನು, ಒಂದು ಧಾರ್ಮಿಕ ಕೇಂದ್ರ ನಾಶಪಡಿಸಿದ್ದನ್ನು ವಿಜೃಂಭಿಸ್ತಾ ಸಂತೋಷಪಟ್ಟರು. ಇದು ಕೇವಲ ಯಾವುದೋ ಒಂದು ಧಾರ್ಮಿಕ ಕೇಂದ್ರ ಉರುಳಿದ್ದು ಮಾತ್ರ ಆಗಿರಲಿಲ್ಲ. ಇದು ಭಾರತ ದೇಶದ ಧರ್ಮ ನಿರಪೇಕ್ಷ ಮುಕುಟ ಕುಸಿದು ಬಿದ್ದಿದ್ದಾಗಿತ್ತು. ಆದರೆ ನ್ಯಾಯಾಲಯ ಈ ಅಂಶವನ್ನು ಪರಿಗಣಿಸಲೇ ಇಲ್ಲ. ಸೊ ಅಯೋಧ್ಯ ಭೂ ವಿವಾದಕ್ಕೆ ಸಂಬಂಧಪಟ್ಟಾಗ ನ್ಯಾಯಾಲಯ ಕೊಟ್ಟ ತೀರ್ಪಿನಲ್ಲೂ ಕೂಡ ಮಸೀದಿಯನ್ನು ಕೆಡವಿದ್ದು ಅಪರಾಧ ಅಂತ ಹೇಳಲಾಗಿದೆ. ಆದರೆ ಅಪರಾಧಿಗಳು ಯಾರು ಅಂತ ಮಾತ್ರ ತೀರ್ಮಾನಕ್ಕೆ ನ್ಯಾಯಾಲಯ ಬಂದೇ ಇಲ್ಲ. ಸರ್ವೋಚ್ಚ ನ್ಯಾಯಾಲಯವೂ ಬಂದಿಲ್ಲ, ಈ ನಾಳೆ ಕೆಳ ಹಂತದ ನ್ಯಾಯಾಲಯವೂ ಬಂದಿಲ್ಲ. ಸೊ ಆ ಮೂಲಕ ಯಾರು ಈ ಪಿತೂರಿಯಲ್ಲಿ ಪಾಲುದಾರರಾಗಿದ್ದರೋ ಅವರು ದೋಷ ಮುಕ್ತರಾಗಿ ಓಡಾಡುವಂತಾಯಿತು ಅಲ್ವಾ? ಆದರೆ ಇದು ಈ ದೇಶವನ್ನು ಎಲ್ಲಿ ಕೊಂಡೊಯ್ಯುತ್ತೆ ಅದರ ಸೂಚನೆ ಇವತ್ತಿನ ಪತ್ರಿಕೆಯ ವರದಿಯೊಂದರಲ್ಲಿದೆ. ನಾವು ಎತ್ತ ಸಾಗ್ತಿದ್ದೀವಿ ಅನ್ನುವುದು ಬಹಳ ಸ್ಪಷ್ಟ ಸೂಚನೆ ಅದು ಅಂತ ನನಗೆ ಅನಿಸುತ್ತೆ. ಅದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ BJP ನಾಯಕರುಗಳು ನೀಡಿದ ಪ್ರತಿಕ್ರಿಯೆ ಏನದು? ವರದಿಯನ್ನು ನೋಡಿ. ಧ್ವಂಸ ಪ್ರಕರಣ ತೀರ್ಪಿನ ಬೆನ್ನಲ್ಲೇ BJP ನಾಯಕರ ಘೋಷಣೆ, ಕಾಶಿ ಮಥುರಾ ಮಸೀದಿ ಕೆಡವಬೇಕಿದೆ.
ರಾಮ ಜನ್ಮಭೂಮಿಯನ್ನು ಮುಕ್ತಗೊಳಿಸುವ ಕೆಲಸ ಮುಗಿದಿದೆ. ಮಥುರಾದ ಶ್ರೀಕೃಷ್ಣ ಜನ್ಮಭೂಮಿ ಮತ್ತು ಕಾಶಿಯ ವಿಶ್ವನಾಥ ದೇವಾಲಯವನ್ನು ಮುಕ್ತಗೊಳಿಸುವ ಕೆಲಸ ಬಾಕಿ ಇದೆ. ಈ ಕೆಲಸಗಳು ಶೀಘ್ರವೇ ಆಗಲಿದೆ ಎಂದು ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದವರಲ್ಲಿ ಹಲವರು ಹೇಳಿದರು. ಇವರ ಎಜೆಂಡಾ ಮುಂದೇನು ಅನ್ನುವುದಕ್ಕೆ ಉತ್ತರ ಇಲ್ಲಿದೆ. ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣದಲ್ಲಿ ಖುಲಾಸೆಯಾದ ನಂತರ ಇಲ್ಲಿನ CBI ನ್ಯಾಯಾಲಯದ ಹೊರಗೆ ಅವರು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದರು. ಕಾಶಿ ವಿಶ್ವನಾಥ ದೇವಾಲಯಕ್ಕೆ ಹೊಂದಿಕೊಂಡಂತೆ ಮಸೀದಿ ಇದೆ. ಮಥುರಾದ ಶ್ರೀಕೃಷ್ಣ ಜನ್ಮಸ್ಥಾನದಲ್ಲಿ ಮಸೀದಿ ಇದೆ. ಶ್ರೀಮಂತವಾದ ಹಿಂದೂ ಸಂಸ್ಕೃತಿಗೆ ಇವೆರಡು ದೊಡ್ಡ ಕಳಂಕಗಳಾಗಿವೆ. ಬಾಬ್ರಿ ಮಸೀದಿ ಕೇವಲ ಟ್ರೇಲರ್, ಕಾಶಿ ಮತ್ತು ಮಥುರಾ ಇನ್ನೂ ಬಾಕಿ ಇದೆ. ಇಂತಹ ಕಳಂಕಗಳು ಎಲ್ಲೇ ಇದ್ದರೂ ಅವನ್ನು ನಾವು ಬಿಡುವುದಿಲ್ಲ. ಅವನು ಆಚಾರ್ಯ ಧರ್ಮೇಂದ್ರ ಅಂತೆ. ಇವರು ಆಚಾರ್ಯ ಧರ್ಮೇಂದ್ರ ಅಲ್ಲ, ಅಧರ್ಮೇಂದ್ರ. ಇಂಡಿಯಾ ಗೊತ್ತಿಲ್ಲದ ಜನ, ಹಿಂದೂ ಧರ್ಮದ ಬಗ್ಗೆ ಅರಿವಿಲ್ಲದ ಜನ, ಹಿಂದೂ ಧರ್ಮದಿಂದ ಏನನ್ನೂ ಕಲಿಯದ ಧರ್ಮದ್ರೋಹಿಗಳು ಇವರು. ಅಂದರೆ ಕಾಶಿ ಮತ್ತು ಮಥುರಾದ ಏನು ಮಸೀದಿ ಇದೆ, ಅದನ್ನು ಕೆಡವ ಯತ್ನ ನಡೆಯುತ್ತೆ. ದೇವಾಲಯದ ಪಕ್ಕದಲ್ಲೇ ಮಸೀದಿ ಇರುವುದು ಈ ದೇಶದ ಕಲ್ಚರ್. ಅದು ಅದ್ಭುತವಾದದ್ದು. ಅದು ಸರ್ವಧರ್ಮ ಸಮನ್ವಯತೆಯ ಸಂಕೇತ. ಆದರೆ ಇವರು ಬೇರೆ ಎಲ್ಲ ಧರ್ಮವನ್ನು, ಸ್ಮಾರಕಗಳನ್ನು ಪ್ರತಿಯೊಂದನ್ನು ನಾಶಪಡಿಸಿ ಕೇವಲ ಏಕಧರ್ಮವನ್ನು, ಹಿಂದೂ ಧರ್ಮ ಮಾತ್ರ ಇರಬೇಕು ಅಂತ ಹೊರಡ್ತಾ ಇರುವವರು ಅವರ ಇಡೀ ಒಳಗಡೆ ಇರುವ ಹಿಡನ್ ಅಜೆಂಡಾ ಬಹಿರಂಗಗೊಂಡಿದೆ. ನೋಡಿ, ಇದಕ್ಕೆ CT ರವಿಯವರ ಒಂದು ಪ್ರತಿಕ್ರಿಯೆ ಇದೆ. ಕಾಂಗ್ರೆಸ್ ಜನರ ಕ್ಷಮೆಯಾಚಿಸಬೇಕು ಅಂತ ಹೇಳ್ತಾರೆ CT Ravi. Babri ಮಸೀದಿ ಧ್ವಂಸವು ಪೂರ್ವ ನಿಯೋಜಿತವಾಗಿರಲಿಲ್ಲ ಎಂಬುದು ಕೋರ್ಟು ಎತ್ತಿ ಹಿಡಿದಿದೆ. ತೀರ್ಪು ಸ್ವಾಗತಾರ್ಹ. ತೀರ್ಪು ವಿಳಂಬವಾದರೂ ಸತ್ಯಕ್ಕೆ ಜಯ ಸಿಕ್ಕಿದೆ. ಹಾಗಿದ್ದರೆ ಇದು ಈ ಮಸೀದಿ ಕೆಡಗಿದ್ದು ಪೂರ್ವ ನಿಯೋಜಿತ ಆಗಿರಲಿಲ್ಲ ಅಂದರೆ, ಇವರು ದೋಷಿಗಳಲ್ಲ ಅಂದರೆ ಯಾರು ಉಳಿದವರು ದೋಷಿಗಳು? ಅದನ್ನು CT Ravi ಹೇಳಬೇಕು, ಅದನ್ನು BJP ಹೇಳಬೇಕು, ಅದನ್ನು ಅಮಿತ್ ಶಾ ಹೇಳಬೇಕು, ನರೇಂದ್ರ ಮೋದಿ ಹೇಳಬೇಕು, BJP ವಕ್ತಾರರುಗಳು ಹೇಳಬೇಕು. ಇವರು ಇದಕ್ಕೆ ಕಾರಣ ಅಲ್ಲ, ಇವರು ಕೆಡವಿದ್ದವರು ಸಮಾಜಘಾತಕರು ಅಂತ ಕೋರ್ಟ್ ಹೇಳ್ತಾರೆ. ಸಮಾಜಘಾತಕರು ಯಾರು? ನೀವು ಅಧಿಕಾರದಲ್ಲಿದ್ದೀರಿ, ಹೇಳಬೇಕಲ್ವ?
ಹೇಳಬೇಕಲ್ವ? ಅದು ನಿಮ್ಮ ಕರ್ತವ್ಯ ಅಲ್ವಾ? ಸಮಾಜಘಾತುಕರು ಇಂಥವ್ರು ಅಂತ ಹೇಳಬೇಕಾದ್ದು ನಿಮ್ಮ ಕರ್ತವ್ಯ ಅಲ್ವಾ? ಕಾಂಗ್ರೆಸ್ ಜನರ ಕ್ಷಮೆ ಯಾಚಿಸ್ಬೇಕಂತೆ. ಕಾಂಗ್ರೆಸ್ ಡಬಲ್ ಗೇಮ್ ಆಡ್ತಾ ಇದೆ ಅನ್ನೋದು ನನಗೇನು ಅನುಮಾನ ಇಲ್ಲ, ನಾನು ಕಾಂಗ್ರೆಸ್ ಡಿಫೆಂಡ್ ಮಾಡಬೇಕಾಗಿಲ್ಲ. ಆದರೆ ಕ್ಷಮೆ ಯಾಚಿಸಬೇಕಾದವರು BJPಯವರು. ಪ್ರಜಾವಾಣಿ ಪತ್ರಿಕೆಯಲ್ಲಿ CT ರವಿಯಿಂದನೇ ಆರ್ಟಿಕಲ್ ಬರೆಸಿದ್ದಾರೆ. ಅದರ ಹೆಡ್ಲೈನ್ ಹೀಗಿದೆ: ಕಾಂಗ್ರೆಸ್ ಜನರ ಕ್ಷಮೆ ಯಾಚಿಸಬೇಕು. ಇದು ಪತ್ರಿಕೆ ಹೆಡ್ಲೈನು. CT Ravi ಹೇಳಿಕೆಯು. ಪತ್ರಿಕೆ ಇದನ್ನು ಬಯಸುತ್ತೋ ಗೊತ್ತಿಲ್ಲ, ಪತ್ರಿಕೆಯು ಬಯಸ್ಬೋದು. ಎಲ್ಲ ಸಂಘ ಪರಿವಾರದ ಕಾರ್ಯಕರ್ತರು ಇದನ್ನೇ ತಾನೇ ಬಯಸ್ತಾ ಇರೋದು ಅಲ್ವ? ಹೌದು. ಎಲ್ಲರೂ ಸುಳ್ಳು ಪ್ರಕರಣ ಅಂತಾರೆ. ಹಾಗಿದ್ರೆ ಮಸೀದಿ ಇದ್ದಿದ್ದೇ ಸುಳ್ಳ? ಹಾಗೂ ಇವರು ಹೇಳೋ ಚಾನ್ಸಸ್ ಇದೆ. ಅಲ್ಲಿ ಮಸೀದಿನೇ ಇರಲಿಲ್ಲ ಅಂತ ಹೇಳ್ಕೊಂಡು ಹೋಗೋದು, ಕೆಡವೋದು ಎಲ್ಲಿ ಬಂತು ಅಂತ. ಎಂಥ ಕಟು ಹೃದಯಗಳು ನೋಡಿ. ಅದಕ್ಕೆ ನಮಗೆ ಯೋಗಿ ಆದಿತ್ಯನಾಥ್ ಅವನು ಹೇಳೋದು ನೋಡಿ, ಪ್ರಕರಣದಲ್ಲಿ ಕಾಂಗ್ರೆಸ್ ಸರ್ಕಾರವು ಸುಳ್ಳು ಪ್ರಕರಣವನ್ನು ದಾಖಲಿಸಿತು ಎಂಬುದನ್ನು ಈ ತೀರ್ಪು ಸಾಬೀತುಪಡಿಸಿದೆ ಅಂತಾರೆ. ಮುರಳಿ ಮನೋಹರ್ ಜೋಶಿ ಹೇಳ್ತಾರೆ, ಅಯೋಧ್ಯೆಯಲ್ಲಿ ಡಿಸೆಂಬರ್ 6ರ ಘಟನೆಗೂ ಮುನ್ನ ಪಿತೂರಿ ನಡೆದಿಲ್ಲ ಎಂಬುದನ್ನು ಈ ತೀರ್ಪು ಸಾಬೀತುಪಡಿಸಿದೆ. ನಮ್ಮ ರ್ಯಾಲಿ ಪಿತೂರಿಯ ಭಾಗ ಆಗಿರಲಿಲ್ಲ. ಅದೇ ರೀತಿ LK ಅಡ್ವಾಣಿ ಹೇಳ್ತಾರೆ, ವಿಶೇಷ ನ್ಯಾಯಾಲಯ ನೀಡಿರುವ ತೀರ್ಪನ್ನು ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ರಾಮ ಜನ್ಮಭೂಮಿಗೆ ಸಂಬಂಧಿಸಿದ BJPಯ ಬದ್ಧತೆಯನ್ನು ಈ ತೀರ್ಪು ಮತ್ತಷ್ಟು ಬಲಪಡಿಸಿದೆ. ಜೈ ಶ್ರೀರಾಮ್. ನೋಡಿ ಎಂತಹ ಮನಸ್ಸುಗಳು ಇವು, ಎಂತಹ ಜನ ಇವರು. ಧರ್ಮಾಂಧತೆ ಇವರನ್ನು ಮುಸುಕಿದೆ. ಧರ್ಮ ಇವರನ್ನು ಕ್ರೂರಿಗಳನ್ನಾಗಿ ಮಾಡಿದೆ. ಧರ್ಮ ಇವರನ್ನು ಮನುಷ್ಯ ವಿರೋಧಿಗಳನ್ನಾಗಿ ಮಾಡಿದೆ. ಫ್ಯಾಸಿಸ್ಟ್ ಫೋರ್ಸ್ಗಳು ದೇಶದಲ್ಲಿ ಮತ್ತೆ ಪ್ರಬಲವಾಗ್ತಾ ಇವೆ. ಈ ಮಾತುಗಳನ್ನು ಹೇಳಬೇಕಾದರೆ ದುಃಖ ಆಗುತ್ತೆ. ಇದೇ ಮಾತನ್ನು ಪ್ರೊಫೆಸರ್ ಕೆ ಫಣಿರಾಜ್ ಅವರು ಹೇಳಿದ್ದಾರೆ. ಅದು ಪ್ರಜಾವಾಣಿಯಲ್ಲಿದೆ. ಫ್ಯಾಸಿಸಮ್ ಯುಗಾರಂಭದ ಸಂಕೇತ ಅಂತಾರೆ ಫಣಿರಾಜ್. ಏನದು ನೋಡಿ, ಬಹುಸಂಖ್ಯಾತರ ರಾಜಕೀಯವನ್ನೇ ಮುಂದಿಟ್ಟು ಹೊಡೆದಾಡಿ ಹಿಂಸೆಗೆ ಇಳಿದವರ ಶಿಕ್ಷಿಸುವ ಪ್ರಶ್ನೆಯೇ ಇಲ್ಲ ಎಂಬುದು ಈ ತೀರ್ಪಿನ ಒಟ್ಟಾರೆ ಫಲಿತಾಂಶ. ಮಸೀದಿ ನಾಶ ಅಪರಾಧಿಕ ಕೃತ್ಯ ಎಂದು ತೀರ್ಪು ಹೇಳಿದೆ. ಆದರೆ ಮಸೀದಿ ಧ್ವಂಸ ಮಾಡಿದ ಕೃತ್ಯದಲ್ಲಿ 32 ಆರೋಪಿಗಳು ಪಿತೂರಿ ಮಾಡಿದ್ದಾರೆ ಎಂಬುದಕ್ಕೆ ಸಾಕ್ಷ್ಯ ಇಲ್ಲ ಕಾರಣ ನೀಡಿ, ಅವರ ಸಾಕ್ಷ್ಯ ಇಲ್ಲವೆಂಬ ಕಾರಣ ನೀಡಿ ಅವರೆಲ್ಲರನ್ನೂ ನಿರ್ದೋಷಿ ಅಂತ ಹೇಳಲಾಗಿದೆ.
ಸಾಕ್ಷ್ಯಾಧಾರ ಇಲ್ಲದೆ ಇರುವುದರಿಂದ ಆರೋಪಿಗಳನ್ನು ಖುಲಾಸೆ ಮಾಡುವುದು ನ್ಯಾಯಿಕವಾಗಿ ಸರಿ, ಆದರೆ ನೈತಿಕವಾಗಿ ಅಂತ ಪ್ರಶ್ನಿಸ್ತಾರೆ ಫಣಿರಾಜ್. ಎಸ್, ಈ ಪ್ರಶ್ನೆ ನಮ್ಮೆಲ್ಲರ ಪ್ರಶ್ನೆ ಆಗಬೇಕಾಗಿದೆ. ಈ ದೇಶವನ್ನು ಉಳಿಸಬೇಕಾಗಿದೆ. ಅದು ಕೇವಲ ಒಂದು ಧರ್ಮ, ಒಂದು ಭಾಷೆ, ಒಂದು ಜಾತಿ ಮೂಲಕ ಅಲ್ಲ. ಬೆಂಕಿ ಹಚ್ಚಿ ಆಗೋಗಿದೆ. ಈ ಬೆಂಕಿ ಎಲ್ಲಿ ವ್ಯಾಪಿಸುತ್ತೆ ನನಗೆ ಗೊತ್ತಿಲ್ಲ. ಅದು ಕಾಶಿ, ಮಥುರಾಕ್ಕೂ ವ್ಯಾಪಿಸಬಹುದು, ಎಲ್ಲೆಡೆ ವ್ಯಾಪಿಸುತ್ತೆ. ಈ ದೇಶದ ಮೂಲ ಸತ್ವವನ್ನು ಅದು ನಾಶಪಡಿಸುತ್ತೆ. ಈ ಒಂದು ನಾಶದ ಪ್ರಕ್ರಿಯೆಯಲ್ಲಿ ರಾಜಕಾರಣಿಗಳು, ನ್ಯಾಯಾಂಗದವರು, ಮಾಧ್ಯಮದವರು ಎಲ್ಲ ಪಾಲುದಾರರಾಗ್ತಿದ್ದಾರೆ. ನಮ್ಮ ದೇಶವನ್ನು ಉಳಿಸುವವರಿಲ್ಲ. ಈ ದೇಶ ಉಳಿಯುವುದು ಕಷ್ಟ ಒಂದು ದೇಶವಾಗಿ. ಅದರ ಜೊತೆಗೆ ಹಿಂದೂ ರಾಷ್ಟ್ರದ ಕಲ್ಪನೆ ಇದೆ, ಇದು ಈಗಾಗಲೇ ಹಿಂದೂ ರಾಷ್ಟ್ರ ಆಗೋಗಿದೆ. ಇಲ್ಲಿ ಹಿಂದೂಗಳಿಗೆ ಮಾತ್ರ ಬದುಕುವುದಕ್ಕೆ ಅವಕಾಶ ಇದೆ, ಹಿಂದೂ ಧರ್ಮಕ್ಕೆ ಮಾತ್ರ ಅವಕಾಶ ಇದೆ, ಬೇರೆಯವರಿಗಿಲ್ಲ. ಇದರ ವಿರುದ್ಧ ಒಂದು ಪ್ರತಿಭಟನೆಯ ಧ್ವನಿ ಹೊರಬರಬೇಕು ಅಂತ ನನಗೆ ಅನಿಸುತ್ತೆ. ಅಂಥ ಒಂದು ಪ್ರತಿಭಟನೆ ಮಾತ್ರ ಈ ದೇಶವನ್ನು ಉಳಿಸ್ಬೋದು, ಈ ದೇಶದ ಧರ್ಮ ನಿರಪೇಕ್ಷತೆಯನ್ನು ಉಳಿಸ್ಬೋದು ಅಂತ ನಂಬಿದವರು ನಾವು. ಎನಿವೆ, ಇದಾಗಿತ್ತು ಇವತ್ತಿನ ಮೀಡಿಯಾ ವಾಚ್. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.